ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಮೊದಲಿಗೆ ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಯಾರೆಲ್ಲ ನವರಾತ್ರಿನಲ್ಲಿ ಪೂಜೆ ಮಾಡ್ತಾ ಇದ್ದೀರಾ, ಅಮ್ಮನವರ ಜಪ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಜಗನ್ಮಾತೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ಹ್ಯಾಪಿ ನವರಾತ್ರಿ. ಇವತ್ತು ಇವತ್ತು ದುರ್ಗಾಷ್ಟಮಿ, ನವರಾತ್ರಿಯ ಹತ್ತನೇ ದಿನ. ಈ ವರ್ಷ ನವರಾತ್ರಿ ಹತ್ತು ದಿನ ಬಂದಿದೆಯಲ್ವಾ? ಸೊ ಇವತ್ತು ಬುಧವಾರ, ನವರಾತ್ರಿಯ ಹತ್ತನೇ ದಿನ. ಸೊ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಅವ್ರಿಗೋಸ್ಕರ ಅಂದ್ಕೊಂಡು ಈ ಚಿಕ್ಕ ಲಾಗ್ನ ಮಾಡ್ತಾ ಇದ್ರಿ. ಸೊ ಈಗಷ್ಟೇ ಪೂಜೆ ಎಲ್ಲ ಮುಗೀತು. ನವರಾತ್ರಿಯ ಒಂಬತ್ತನೇ ದಿನ ಇವತ್ತು. ಇವತ್ತು ನೋಡ್ಬೋದು ನೀವು, ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆನೆ ಬೇಗ ಬೇಗ ಪೂಜೆ ಮಾಡ್ತೀನಿ. ಇವಾಗ ಮಕ್ಕಳು ಮನೇಲೇ ಇರ್ತಾರಲ್ಲ, ಸೊ ಹಾಗಾಗಿ ಅವ್ರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡೋ ಟೆನ್ಷನ್ ಇಲ್ಲ. ಸೊ ಲೇಟಾಗಿ ತಿಂಡಿ ಮಾಡಿದ್ರೂ ನಡೆಯುತ್ತೆ. ಹಂಗಾಗಿ ಬೆಳಿಗ್ಗೆನೆ ಬೇಗ ಎದ್ದು ಎಲ್ಲ ಒರೆಸಿ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ನಿಧಾನವಾಗಿ ತಿಂಡಿ ಮಾಡಿಕೊಡ್ಬೋದು. ನವರಾತ್ರಿ ಅಖಂಡ ದೀಪನ ಹಚ್ತಾ ಇದ್ದೀನಲ್ವಾ, ಸೊ ಹಾಗಾಗಿ ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ನನಗೆ, ಸೊ ಹಾಗಾಗಿ ಇವತ್ತೊಂದು ಪುಟ್ಟು ವಿಡಿಯೋನ ಮಾಡೋಣ ಅಂತ. ಪೂಜೆ ಬಗ್ಗೆ ಲಾಗ್ಸ್ ಮಾಡಿದಾಗೆಲ್ಲ ತುಂಬ ಜನ ಒಳ್ಳೊಳ್ಳೆ ಮೆಸೇಜಸ್ನ ಕಳಿಸ್ತೀರಾ, ಚೆನ್ನಾಗಿರುತ್ತೆ, ಚೆನ್ನಾಗಿ ಹೇಳ್ತೀರಾ, ಚೆನ್ನಾಗಿ ತಿಳಿಸ್ಕೊಡ್ತೀರಾ ಅಂತ. Thank you so much ನಿಮ್ಮೆಲ್ಲರಿಗೂ. ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ ಮಧ್ಯಾಹ್ನನೂ ಪೂಜೆ ಮಾಡ್ಬೋದಾ ಅಂತ. ಯಾಕೆ ಬೆಳಿಗ್ಗೆನೆ ಪೂಜೆ ಮಾಡಬೇಕು ಅಂತ ಹೇಳಿರ್ತಾರೆ ದೊಡ್ಡೋರು. ಹಿಂದಿನ ಕಾಲದಿಂದನೂ ಯಾಕೆ ಬೆಳಿಗ್ಗೆನೆ ಪೂಜೆ ಮಾಡ್ತಾರೆ ಗೊತ್ತಾ? ಸೊ ಬೆಳಿಗ್ಗೆ ಅಂದರೆ ನಾವು ಆಗಷ್ಟೇ ಎದ್ದಿರ್ತೀವಿ, ಮನೆಯಲ್ಲಿ ಸ್ವಚ್ಛ ಮಾಡಿ ನೀಟಾಗಿ ದೇವ್ರ ಹತ್ರ ದೀಪ ಹಚ್ಚಿದ್ರೆ ಒಂಥರ ಮನ್ಸಿಗೆ ಸಮಾಧಾನ ಇರುತ್ತೆ. ಸೊ ಮೈಂಡು ಫ್ರೆಶ್ ಆಗಿರುತ್ತೆ ಬೆಳಿಗ್ಗೆ ಬೆಳಿಗ್ಗೆನೆ. ಅವಾಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣನೇ ನೀವು ನೋಡ್ಬೋದು, ಕೈಕಾಲು ಮುಖ ತೊಳ್ಕೊಂಡು ಇಲ್ಲ ಸ್ನಾನ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿದ್ರು. ಪೂಜೆ ಮಾಡಿದ್ರೆ ಮನೆಯಲ್ಲಿ ಒಂಥರ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಯಾವಾಗಲೂ ಅಷ್ಟೇ, ಯಾರ ಮನೆನಾದರೂ ದೀಪ ದೇವ್ರ ಮನೇಲಿ ಉರಿತಾ ಇದೆ, ಪೂಜೆ ಮಾಡಿದ್ದಾರೆ ಅಂದರೆ ಅದಕ್ಕೊಂದು ಆ ಮನೆಗೆ ಲಕ್ಷ್ಮಿ ಆಗಮನ ಆಗತ್ತಂತೆ. ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಫ್ರೀ ಇರ್ತಾ ಇದ್ರು. ಆಮೇಲೆ ಆಮೇಲೆ ಹೋಗ್ತಾ ಸಾಯಂಕಾಲ ಮಧ್ಯಾಹ್ನ ಮಧ್ಯಾಹ್ನ ಆಗ್ತಾ ಆಗ್ತಾ ಕೆಲಸ ಜಾಸ್ತಿ ಆಗೋದು. ಸೊ ಹಾಗಾಗಿ ಅವರಿಗೆಲ್ಲರಿಗೂ ಎಲ್ಲರೂ ಹಿಂದಿನ ಕಾಲದಲ್ಲಿ ಬೆಳಿಗ್ಗೆನೆ ಪೂಜೆ ಮಾಡ್ತಾ ಇದ್ರು. ಬೆಳಿಗ್ಗೆನೆ ಪೂಜೆ ಮಾಡೋದು ಆಗಿರ್ಬೋದು, ಮತ್ತೆ ದೇವಸ್ಥಾನಗಳಿಗೆ ಹೋಗಿರೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ರು. ಆದರೆ ಈಗ ನಮ್ಮ ಲೈಫ್ ಸ್ಟೈಲು, ನಮ್ಮ ಚೇಂಜಸ್ ಹೇಗಾಗಿದೆ ಅಂದರೆ, ಬೆಳಿಗ್ಗೆನೆ ನಾವು ಫುಲ್ಲು ಬ್ಯುಸಿ. ಎಲ್ಲ ಆಲ್ಮೋಸ್ಟ್ ಲೇಡೀಸ್ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಅವರ ಮನೆ ಕೆಲಸ ಆಗಿರ್ಬೋದು, ಅವ್ರು ರೆಡಿ ಆಗೋದು, ಅವ್ರಿಗೆ ಬಾಕ್ಸ್ ರೆಡಿ ಮಾಡೋದು, ಮಕ್ಕಳಿಗೆ ಗಂಡಂಗೆ ಎಲ್ಲರಿಗೂ ರೆಡಿ ಮಾಡಿ ಪಾಪ ಅವರು ರೆಡಿಯಾಗಿ ಹೋಗೋದು, ಅವ್ರು ಬ್ಯುಸಿ ಇರ್ತಾರೆ. ಇನ್ನು ನಾವುಗಳು ಹೌಸ್ ವೈಫ್ ಆಗಿರೋರು ಮಕ್ಳಿಗೆ ಬಾಕ್ಸ್ ರೆಡಿ ಮಾಡಬೇಕು, ಹಸ್ಬೆಂಡಿಗೆ ಆಫೀಸ್ಗೆ ರೆಡಿ ಮಾಡಬೇಕು, ಆಮೇಲೆ ಅವ್ರಿಗೂ ಬಾಕ್ಸಿಗೆ ತಗೊಂಡೋಗಂಗಿದ್ರೆ ಅವ್ರಿಗೂ ರೆಡಿ ಮಾಡಬೇಕು, ಮಕ್ಕಳನ್ನ ಡ್ರಾಪ್ ಮಾಡಬೇಕು, ಪಿಕಪ್ ಮಾಡಬೇಕು, ಮನೆ ಕೆಲಸ ಮಾಡಬೇಕು. ಇಷ್ಟೆಲ್ಲ ಮಾಡಿ ನಾವು ಫ್ರೀ ಆಗೋದೇನೆ ಮಧ್ಯಾಹ್ನ. ಸೊ ಹಾಗಾಗಿ ಗಡಿ ಬಿಡಿನಲ್ಲಿ ಪೂಜೆ ಮಾಡಿ, ಅಲ್ಲೊಂದು ಕಡೆ ಕೆಲಸದ ಕಡೆ ಗಮನ ನಮಗೆ, ಅಡುಗೆ ಮನೇಲಿ ಅಯ್ಯೋ ಅಲ್ಲೇನು ತಿಂಡಿ ಮಾಡಿಲ್ಲ ಇನ್ನೂ ಅನ್ನೋ ಟೆನ್ಷನ್ ಆ ಕಡೆ ಇರುತ್ತೆ. ಇಲ್ಲಿ ಪೂಜೆ ಮಾಡುವಾಗ್ಲೂ ನಾವು ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ ನಿಜವಾಗ್ಲೂ. ಸೊ ನಾನು ಒಂದು ಎರಡು ಮೂರು ಗುರೂಜಿಗಳು ಹೇಳೋದನ್ನು ಕೂಡ ತಿಳಿಸ್ ಕೇಳಿಸ್ಕೊಂಡಿದ್ದೀನಿ. ನಿಮಗೆ ಯಾವಾಗ ಮೈಂಡ್ ಫ್ರೀ ಆಗುತ್ತೆ, ಮನಸ್ಸು ನೆಮ್ಮದಿ ಅನಿಸುತ್ತೆ, ನಿಮಗೆ ಯಾವಾಗ ಖುಷಿ ಆಗುತ್ತೆ, ನಿಮಗೆ ಮಧ್ಯಾಹ್ನ ಪೂಜೆ ಮಾಡೋದು ಖುಷಿ ಅನ್ಸಿದ್ರೆ ಮಧ್ಯಾಹ್ನನೇ ಮಾಡಿ. ಹಂಗಂತ ಮಧ್ಯಾಹ್ನ ಅಂದರೆ ಒಂದು ಗಂಟೆ ಎರಡು ಗಂಟೆಗೆಲ್ಲ, ಒಂದು ಹನ್ನೆರಡು ಗಂಟೆ ಒಳಗಡೆ. ಸೊ ಲೇಟಾಗಿ ಕೆಲವರೆಲ್ಲ ಹತ್ತು ಗಂಟೆ ಮೇಲಾದರೆ ಪೂಜೆ ಮಾಡಬಾರ್ದು ಹಾಗೆ ಹೀಗೆ ಅಂತಾರೆ. ಆ ಥರದ್ದೇನೂ ಇರಲಿಲ್ಲ, ಮಾಡ್ಬೋದು. ಮಧ್ಯಾಹ್ನನೂ ನಾವು ಪೂಜೆ ಮಾಡ್ಬೋದು, ನಮ್ಮ ಮೈಂಡ್ ಸೆಟ್ಟಿಗೆ ತೊಗೊಂಡಿರೋ ಅಂಥದ್ದು. ಸೊ ಮಧ್ಯಾಹ್ನ ಪೂಜೆ ಮಾಡಿದ್ರೆ ಏನು ದೇವ್ರು ನಮ್ಮ ಮನೆಗೆ ಬರಲ್ಲ ಅಂತನಾ? ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡೋ ಪೂಜೆ ಅವ್ರಿಗೆ ಇಷ್ಟ ಆದರೆ ಖಂಡಿತವಾಗ್ಲೂ ನಮ್ಮನೇಲಿ ಸುಖ ಶಾಂತಿ ನೆಮ್ಮದಿ ಎಲ್ಲದನ್ನು ನೆಲೆಸತ್ತೆ. ಸೊ ಹಂಗಂತ ಗಡಿ ಬಿಡಿನಲ್ಲಿ ಏನೇನೋ ಅರ್ಜೆಂಟಲ್ಲಿ ಯಾವ್ಯಾವುದೋ ಥರ ಬೆಳಗ್ಗೆ ಹೊತ್ತು ನಾವಿಲ್ಲಿ ಕಡ್ಡಿ ಗಂಧದ ಕಡ್ಡಿ ಪೂಜೆ ಮಾಡ್ತಾ ಇರ್ತೀವಿ, ಅಡುಗೆ ಮನೇಲಿ ಏನಾಯ್ತು ನೋಡ್ರೋ ಅಂತ ಕಿರ್ಚಾಡ್ತಿರ್ತೀವಿ. ಆ ಥರ ಮಾಡಬಾರ್ದು. ನಾವು ಪೂಜೆ ಮಾಡ್ತಿದ್ದೀವಿ ಅಂದರೆ ಫುಲ್ಲು ನಮ್ಮ ಕಾನ್ಸಂಟ್ರೇಷನ್ನು ಯಾವಾಗ್ಲೂ ದೇವ್ರ ಕಡೆನೇ ಇರಬೇಕು. ಪೂಜೆ ಮಾಡುವಾಗ ಕೆಲವೊಂದು ಸ್ತೋತ್ರಗಳನ್ನ ಹೇಳ್ಕೊಳ್ಳೋದು, ಶ್ಲೋಕಗಳನ್ನ ಹೇಳ್ಕೊಳ್ಳೋದು, ಆದಷ್ಟು ನೆಮ್ಮದಿಯಾಗಿ ಇದ್ಕೊಂಡು ಪೂಜೆ ಮಾಡಿದ್ರೆ ಒಳ್ಳೆಯದು. ಸೊ ಹಾಗಾಗಿ ಮಧ್ಯಾಹ್ನ ಪೂಜೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸಾಧ್ಯವಾದರೆ ಸಾಯಂಕಾಲನಾದರೂ ಮಾಡ್ಕೊಳ್ಬೋದು. ಸಾಯಂಕಾಲನೂ ಫ್ರೀ ಗೋಲು ಗೋಧೂಳಿ ಲಗ್ನದಲ್ಲಿ ಮಾಡಿ ಅಂತ ಹೇಳ್ತಾರೆ. ಮುಸ್ಸಂಜೆ ಅಂದರೆ ಒಂದು ಐದೂವರೆಯಿಂದ ಆರೂವರೆ ಏಳು ಗಂಟೆ ತನಕ ಇರುತ್ತಲ್ವ, ಆ ಟೈಮಲ್ಲೂ ಪೂಜೆ ಮಾಡ್ತಾರೆ, ಅದು ಕೂಡ ಒಳ್ಳೆಯದು. ಇಲ್ಲ ನಮಗೆ ಸಾಯಂಕಾಲನೂ ಪೂಜೆ ಮಾಡೋಕ್ಕೆ ಸ ಈಗಂತೂ ಸಾಯಂಕಾಲ ಸ್ಕೂಲಿಂದ ಮಕ್ಕಳು ಬಂತು ಅಂದರೆ ಅವ್ರಿಗೆ ತಿನ್ನಿಸು ಉಣ್ಸು ಕುತ್ಕೋ ಹೋಮ್ ವರ್ಕ್ ಬರ್ಸು ಆಮೇಲೆ ಓದಿಸು ಟಿ ಯು ಇದೆಲ್ಲ ಇದ್ದಾಗಲಂತೂ ಇನ್ನೂ ಬ್ಯುಸಿಯಾಗಿ ಹೋಗಿರ್ತಾರೆ. ಇನ್ನು ಕೆಲವರಂತೂ ಟಿ ವಿ ನೋಡೋದ್ರಲ್ಲಿ, ಸೀರಿಯಲ್ ನೋಡೋದ್ರಲ್ಲಿ ಅದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಸೊ ನಮ್ಗಿರೋದೊಂದಷ್ಟು ಟೈಮು ಅಂದರೆ ಸಂಜೆ ಟೈಮು ಅಷ್ಟು ಫ್ರೀಯಾಗಿರೋಕ್ಕಾಗಲ್ವ ಅಂತ ಕೆಲವರು ಇರ್ತಾರೆ. ಸೊ ಹಾಗಾಗಿ ಕೆಲಸ ಎಲ್ಲ ಮಾಡಿ ಮುಗ್ದಾದ್ಮೇಲೆ ಮಧ್ಯಾಹ್ನನೂ ನಾವು ಪೂಜೆನ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಿಮಗೆ ಮೈಂಡ್ ಯಾವಾಗ ಫ್ರೀ ಆಗುತ್ತೆ, ಮನಸ್ಸು ಯಾವಾಗ ಶುದ್ಧವಾಗಿರುತ್ತೆ, ನಾವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಗಡಿ ಬಿಡಿನಲ್ಲಿ ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಇಟ್ಕೊಂಡು ಪೂಜೆ ಮಾಡಬಾರ್ದು. ಯಾವಾಗಲೂ ಅಷ್ಟೇ ಮನಸ್ಸು ಶುದ್ಧವಾಗಿ ಇಟ್ಕೊಂಡು ನಮ್ಮ ಮೈಂಡನ್ನ ಫ್ರೀಯಾಗಿ ಇಟ್ಕೊಂಡು ದೇವರಿಗೆ ಭಕ್ತಿಯಿಂದ ಕೇಳ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಜಗನ್ಮಾತೆ ಒಳ್ಳೇದು ಮಾಡೇ ಮಾಡ್ತಾರೆ. ಲಕ್ಷ್ಮೀ ಸದಾಕಾಲ ಮನೇಲಿರ್ತಾರೆ. ಸೊ ಇನ್ನೊಂದು ಮೇಯ್ನ್ ಥಿಂಗು, ನಾವು ಯಾವಾಗ್ಲೂ ಪೂಜೆ ಮಾಡುವಾಗ ಸ್ವಲ್ಪ ಅಂದರೆ ನಮ್ಮ ಟ್ರೆಡಿಷ್ನಲ್ ಡ್ರೆಸ್ಗಳಾಗಿರ್ಬೋದು, ಈಗ ಡೈಲಿ ಸೀರೆ ಉಟ್ಕೊಂಡೇ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನಾವು ಹಾಕೊಳ್ಳೋ ಅಂಥ ಸೆಲ್ವಾರ್ ಕಮೀಸು, ಚೂಡಿದಾರ್ಸು ಈ ಥರದ್ರಲ್ಲಿ ಹಣೆಗಿಟ್ಕೊಂಡು ಕೈಗೆ ಬಳೆ ಹಾಕ್ಕೊಂಡು, ಸೊ ಈ ಥರದ್ದು ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಇನ್ನು ಕೆಲವರು ಕೆಲವೊಂದಷ್ಟು ಇನ್ಸ್ಟಾಗ್ರಾಮಲ್ಲೂ ನಾನು ಕೂಡ ನೋಡ್ತಾ ಇರ್ತೀನಿ, ಅವ್ರ ಬಟ್ಟೆ ಅವ್ರ ವೇಷಭೂಷಣಕ್ಕೆ ಪೂಜೆ ಮಾಡೋ ಕಡ್ಡಿ ಹಿಡ್ಕೊಂಡು ಪೂಜೆ ಮಾಡೋದಕ್ಕೂ ಹೋಲಿಕೆನೇ ಇರಲ್ಲ. ಏನೋ ಹೇಳ್ತಾರಲ್ಲ, ಅವ್ರು ಏನಕ್ಕೆ ಮಾಡ್ತಾರೋ ಕಾಟಾಚಾರಕ್ಕೆ ಗೊತ್ತಿಲ್ಲ, ಚಡ್ಡಿ ಹಾಕೊಂಡು ಮೇಲೊಂದು ಟೀ ಶರ್ಟ್ ಹಾಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಸೊ ಗೊತ್ತಿಲ್ಲ, ಅದು ಅವರವರ ಟ್ರೆಡಿ ಅವರವರ ಕಲ್ಚರ್ ಅಂತ ನಾವು ಸುಮ್ಮನೆ ಆಗೋದು. ನನ್ನ ಪ್ರಕಾರ ಹೇಳ್ಬೇಕು ಅಂದರೆ ಯಾವಾಗ್ಲೂ ಅಷ್ಟೇ ಗೃಹಿಣಿಯಾಗಿರೋರು, ಸೊ ಮಕ್ಕಳು ಬಿಡಿ, ಗೃಹಿಣಿಯಾಗಿರೋರು ನಾವುಗಳು ಹಣೆಗೆ ಕುಂಕುಮ, ಬಳೆ, ಸೊ ಕತ್ತಲಿ ಮಾಂಗಲ್ಯ, ಇದು ಕೆಲವು ನಾನು ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ ಮಾಂಗಲ್ಯದ ಬಗ್ಗೆನೇ. ತುಂಬ ಚೆನ್ನಾಗಿ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ದಾರೆ. ಸೊ ಅವ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ನ ನಾನು ಕೂಡ ನೋಡ್ತಾ ಇರ್ತೀನಿ. ಸೊ ಸಾಮಾನ್ಯವಾಗಿ ಕೇಳಿಸ್ಕೊಳ್ತಾ ಇರ್ತೀನಿ ಅವರು ಅವ್ರದ್ದು ಅದನ್ನು ನಾನು ನಿಮಗೆ ನಿಮಗೆ ನೆಕ್ಸ್ಟು ಇದರ ಲಾಗಲ್ಲಿ ತಿಳಿಸ್ತೀನಿ ಅದ್ರ ಬಗ್ಗೆನೇ, ಮಾಂಗಲ್ಯದ ಬಗ್ಗೆ, ಮಾಂಗಲ್ಯನ ತೆಗೆದು ಓಡಾಡ್ತಾರಲ್ವ ಅಂಥವ್ರಿಗೆ. ಸೊ ಇವತ್ತಿಗೆ ಈ ಪುಟ್ಟು ಲಾಗ್ ಸಾಕು ಅಂತ ಅನ್ಸತ್ತೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಜಗನ್ಮಾತೆ. ಈ ವರ್ಷ ಒಂಬತ್ತು ದಿನ ಅಲ್ಲ, ಹತ್ತು ದಿನ ನವರಾತ್ರಿ ಬಂದಿದೆ. ನವರಾತ್ರಿನಲ್ಲಿ ಅಖಂಡ ದೀಪ ಯಾರೆಲ್ಲ ಬೆಳಗಿಸ್ತಾ ಇದ್ದೀರಾ ಅವ್ರಿಗೆ ಒಳ್ಳೇದಾಗಲಿ. ಸೊ ಬೆಳಗ್ಸೋಕ್ಕಾಗಿಲ್ಲ ಅಂದ್ರೂ ಪ್ರತಿದಿನ ನವರಾತ್ರಿನಲ್ಲಿ ದೀಪ ಹಚ್ಚಿಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿ ಬೇಡ್ಕೊಂಡ್ರು ಜಗನ್ಮಾತೆ ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಯಾವಾಗ ಅನ್ಸುತ್ತೆ, ನಿಮಗೆ ಯಾವಾಗ ಇದು ಮಾಡಬೇಕು ಅನ್ಸುತ್ತೆ ಅವಾಗ ಖಂಡಿತವಾಗ್ಲೂ ಮಾಡಿ. ಬೆಳಗ್ಗೆನೇ ಪೂಜೆ ಮಾಡಬೇಕು, ಸಾಯಂಕಾಲನೇ ಮಾಡಬೇಕು, ಮಧ್ಯಾಹ್ನ ಮಾಡಬಾರ್ದು ಅನ್ನೋ ಮೈಂಡ್ ಸೆಟ್ನ ಬಿಡಬೇಕು. ನಮ್ಮ ಮನಸ್ಸು ಶುದ್ಧಿಯಾಗಿ ನಾವು ನಿಜವಾಗ್ಲೂ. ಸೊ ಓಕೆ ಫ್ರೆಂಡ್ಸ್, ಇದೊಂದು ಪುಟ್ಟು ಲಾಗ್ ಮಾಡಬೇಕು ಅಂತ ಅನ್ನಿಸ್ತು. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು ಮಧ್ಯಾಹ್ನ ಪೂಜೆ ಮಾಡಿದ್ರೆ ಏನಾಗುತ್ತೆ ಮೇಡಮ್ ಅಂತ. ಸೊ ಹಾಗಾಗಿ ಅವ್ರಿಗೋಸ್ಕರ ಒಂದು ಚಿಕ್ಕ ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಇವತ್ತೇಗೂ ಪೂಜೆ ಎಲ್ಲ ಆದಮೇಲೆ ಸೊ ಸ್ಯಾರಿ ಹಾಕ್ಕೊಂಡು, ಇವತ್ತು ಪಿಂಕ್ ಕಲರ್, ಸೊ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯ ಆರಾಧನೆ ಮಾಡ್ತಾ ಇದ್ದೀವಿ. ನಾಳೆ ದುರ್ಗಾಷ್ಟಮಿ, ಅಂದರೆ ಹತ್ತನೇ ದಿನಕ್ಕೆ ಬಂದಿದೆಯಲ್ವಾ, ಸೊ ನಾಳೆನೂ ಕೂಡ ಪೂಜೆ ಇರತ್ತೆ. ಎಲ್ಲರಿಗೂ ಜಗನ್ಮಾತೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friends. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು.